ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದ್ದೀವಿ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ,
ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಏನಾರು ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗು, ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಎಲ್ಲ ವಿಧವಾದಂಥ ಸ್ಯಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಒಂದು 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
Madam bottle green ಫಸ್ಟಿಗೆ ತೋರಿಸ್ತಾ ಇದ್ದೀನಿ. ಹಸಿರು, ಹಚ್ಚ ಹಸಿರಾಗಿ ನಮ್ಮ ಎಲ್ಲ ವೀಕ್ಷಕರು ಚೆನ್ನಾಗಿರಲಿ ಅಂತ ಕೇಳ್ಕೊಳ್ತಾ ಹಸಿರು ಹಸಿರು ತೋರಿಸ್ತಾ ಮಾತಾಡೋಣ ಮೇಡಮ್.
ಈ ಗ್ರೀನ್ಗೆ ಒಂದು ಇದಿದೆ ಸರ್, ಇದಕ್ಕೆ ಆದಂಥ ಒಂದು ಲುಕ್ ಇರುತ್ತೆ.
ಹೌದು ಹೌದು ಹೌದು, ಇದೆ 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 ಮೇಡಮ್.
ಎವ್ರಿ ಟೈಮ್ ಯಾವುದೇ ಫಂಕ್ಷನ್ಗೆ ನಮ್ಮ ಹತ್ರ ಎಷ್ಟು ಗ್ರೀನ್ ಸ್ಯಾರಿ ಇದ್ರೂ ಉಡುವಾಗ ಚೆನ್ನಾಗಿರುತ್ತೆ.
ಫಸ್ಟ್ ಗ್ರೀನ್ನ ನೋಡಬೇಕು ಅಂತ ಹೇಳ್ತಾರೆ ನೋಡಿ. ಗ್ರೀನು ಬಂದು ಇದು raw silk saree madam, pure quality ಸಖತ್ತ ಬರುತ್ತೆ.
ಎಸ್.
ಬೆಲೆ ಬಂದು 3,000 ರೂಪಾಯಿ ಮೇಡಮ್.
3000.
3,000. ಡಿಸೈನ್ ಇದರಲ್ಲಿ ಒಂದು 4ರಿಂದ 5 ಡಿಸೈನ್ ಬರುತ್ತೆ ಮೇಡಮ್.
ಓಕೆ.
ವೆರೈಟೀಸ್ಗಳಾಗಿ ನೋಡ್ತಾ ಹೋಗಿ.
ಹಾಂ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ವೀಡಿಯೋನ ಫುಲ್ಲಾಗಿ ನೋಡಿ, ಸೊ that ತೋರಿಸುವಂಥ ಹೊಸ ಹೊಸ ವೆರೈಟೀಸ್ನ ನೀವು ಈಸಿಯಾಗಿ ಕನ್ಸಿಡರ್ ಮಾಡ್ಬೋದು. ಸೂಪರ್ ಆಗಿರುವಂಥದ್ದು.
ಎಸ್
ಸೊ ಇದು ಬೇರೆ ಡಿಸೈನ್, ಇದು ಬೇರೆ ಡಿಸೈನ್, ಇದು ಬೇರೆ ಡಿಸೈನ್. ಸೊ ಆ ಥರ ಇಲ್ಲಿ ನೋಡ್ರಿ, ಇದು ಬೇರೆ. ಸೊ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ.
ನೋಡಿ, ಇದರಲ್ಲಿ ಕಾಂಟ್ರಾಸ್ಟ್ ಕೂಡ ಬರುತ್ತೆ ಮೇಡಮ್.
ಸೊ ಮೆಹಂದಿ ಗ್ರೀನ್ ಬೇಕಂದರೆ ಆ ಸೀರೆಗಳನ್ನ ನೀವು ಪರ್ಚೇಸ್ ಮಾಡ್ಕೋಬೋದು.
ಸೆಲ್ಫು ಇದೆ, ಕಾಂಟ್ರಾಸ್ಟ್ ಇದೆ ಮೇಡಮ್. ಇದರಲ್ಲಿ ಸೆಲ್ಫ್ ಬೇಕಂದ್ರೆ ಸೆಲ್ಫ್ ಸಿಕ್ಕುತ್ತೆ, ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟ್ ಸಿಕ್ಕುತ್ತೆ.
ಹ್ಞೂ ಹ್ಞೂ
ವೆರೈಟಿ ಮಾತ್ರ ಭಾಳ ಭಾಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. 3000 ರುಪೀಸ್ ರೇಂಜ್ಗೆ ಒಂದು ಎಕ್ಸಲೆಂಟ್ ಸಾರೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ನಿಮಗೆ 3000 ರುಪೀಸ್ ರೇಂಜು, ಕ್ವಾಲಿಟಿ ಸೂಪರಾಗಿದೆ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
ಇದನ್ನಾಕಣ ಮೇಡಮ್, ಇದನ್ನಾಕಣ, ಇದು ಇನ್ನೂ ಸಖತ್ತಾಗಿದೆ.
Yes sir.
ಕಲರ್ ಕಾಂಟ್ರಾಸ್ಟ್ ಚೆನ್ನಾಗಿದೆ ಇದು ಮೇಡಮ್.
ಹ್ಞೂ
ಇದಂತೂ top notch saree madam, totally different saree ಇದು.
okay. ಹಾಂ,
ಕ್ಲಾತ್ ಅಂತೂ ಸಖತ್ತ, ತುಂಬ ಸಾಫ್ಟ್ ಕ್ಲಾತು, ಬಟ್ಟೆನೂ ಚೆನ್ನಾಗಿದೆ, ಡಿಸೈನ್ ಅಂತೂ ಸೂಪರ್ ಆಗಿದೆ. ಬೆಲೆ ಬಂದು 3300 ರೂಪಾಯಿ ಮೇಡಮ್.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 3300 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಕ್ವಾಲಿಟಿ ನೋಡಿ.
ಇದರಲ್ಲಿ ಕಲರ್ಸ್ಗಳು, ಡಿಸೈನ್ಸ್ಗಳು ನೋಡಿ, ಕೈಯಲ್ಲಿ ಹಿಡ್ಕೊಳಕ್ಕೆ ಆಯ್ತಲ್ಲ ಮೇಡಮ್, ಜಾರ್ಕೊಂಡು ಹೋಯ್ತದೆ ಮೀನು ಥರ, ಅಷ್ಟು ಸಾಫ್ಟ್ ಇದೆ ಮೇಡಮ್ ಕ್ಲಾತ್ ನೋಡಿ.
ಬಾರ್ಡರ್ ಸೀರೆ.
ಇದೆಲ್ಲ ಬಂದು ನಿಮಗೆ 3000 rupees range saree madam. ಇದು ಮಸ್ತ್ ಇದೆ ಸಾರೀಸ್ ನೋಡಿ,
ಎಸ್, ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ ಕೂಡ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಯುನೀಕ್ ಆಗಿದೆ.
ಸೂಪರ್ ಇದೆ ಮೇಡಮ್ ನೋಡಿ.
ನಾರ್ಮಲ್ ಸ್ಯಾರೀಸ್ ನೋಡಿ ಬೋರ್ ಹೊಡೆದವ್ರಿಗೆ ಈ ಥರ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಈ ಥರ ಆರಾಮಾಗಿ ಉಡ್ಬೋದು ನೀವು, ಯಾಕಂತಂದರೆ ಈ ಕಲರ್ಸ್ಗಳೆಲ್ಲ ಭಾಳ ಚೆನ್ನಾಗಿದೆ ನೋಡಿ.
ಎಸ್, ಡಿಫ್ರೆಂಟ್ ಕಲರ್ಸ್.
ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ. ಬ್ಯೂಟಿಫುಲ್ ಸಾರೀಸ್, ಬನ್ನಿ ಖರೀದಿ ಮಾಡಿ. ಸಖತ್ ಸಾರೀಸು, 3000 rupees range.
S, ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ, ಈ ಕಲರ್ ಚೆನ್ನಾಗಿದೆ, ಆ ಬ್ಲೂ ಚೆನ್ನಾಗಿದೆ.
ಸಿಸ್ಟರ್ ಇದರಲ್ಲಿ ಯಾವ್ದನ್ನ ಹಾಕ್ಲಿ? ಇದನ್ನೇ ಹಾಕ್ಬಿಡ್ಲಾ?
ಎಸ್, ಆ ಕಾಂಟ್ರಾಸ್ಟೇ ಡಿಫ್ರೆಂಟ್ ಆಗಿದೆ.
ಸಖತ್ತಾಗಿದೆ ಸಿಸ್ಟರ್ ಇದು, ಮಸ್ತ್ ಇದೆ ಐಟಮ್ ಇದು. ಆ quality, design, colour, combination beautiful, ಸಖತ್ತಾಗಿದೆ. ಬೆಲೆ ಬಂದು 3500 rupees madam, 3500 ರೂಪಾಯಿ ನೋಡಿ
3500. ಸರ್, ನಿಜ ಇದು ಚೆನ್ನಾಗಿದೆ ಸರ್.
ಮೇಡಮ್. ಇದು ಟೋಟಲಾಗಿ ಹೇಳ್ಬೇಕನ್ನೋ ಒಂದು ಪ್ಯೂರ್ ಲುಕ್ ಕೊಡುತ್ತೆ.
ಹೌದು.
ಪ್ಯೂರ್ ಏನು ಬರುತ್ತೆ ಅದೇ ಲುಕ್ ಕೊಡುತ್ತೆ, ಬಟ್ ಕ್ವಾಲಿಟಿನೂ ಕೂಡ ಹಾಗೇ ಇದೆ ಮೇಡಮ್.
ಹ್ಞೂ
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ 3500 ರುಪೀಸ್ ರೇಂಜ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್ ನೋಡಿ. ಸೇಮ್ ಪ್ಯೂರಲ್ಲಿ ಏನು ಬರುತ್ತೆ ಅದೇ ಥರ ಐಟಮ್ ಮೇಡಮ್, ಒಂದು ಚೂರು ಆ ಕಡೆ ಈ ಕಡೆ ವ್ಯತ್ಯಾಸ ಇಲ್ಲ. ಪ್ಯೂರಲ್ಲಿ ಏನು ಬರುತ್ತೆ same to same ditto saree. ಇದು ನೋಡಿ ಮೇಡಮ್, ನೋಡಿ ಹೀಗಿದೆ ಸಾರೀಸ್.
ಹ್ಞೂ ಈ ಬ್ಲೂ ಕಲರೇ ಸೂಪರ್ ಆಗಿದೆ ಸರ್.
ಒಂದಕ್ಕೆ ಇದು ನೋಡಿ ಮೇಡಮ್ ಹೇಗಿದೆ, 3500.
ಕಾಂಟ್ರಾಸ್ಟ್ ಬ್ಲೌಸ್ ಸಖತ್ ಬಂದಿದೆ.
ಇದು ನೋಡಿ ಮೇಡಮ್, ಇದು ಹೆಂಗಿದೆ ನೋಡ್ರಿ ಕಲರ್, ವಾವ್. ಇದು ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್.
ಹ್ಞೂ
ಬನ್ನಿ ಖರೀದಿ ಮಾಡಿ, ಒಳ್ಳೊಳ್ಳೆ ವೆರೈಟೀಸ್ ಇಟ್ಟಿದ್ದೀನಿ, ಸೆಲೆಕ್ಷನ್ಸು ಸಖತ್ತಾಗಿದೆ. ನಾನು ಇನ್ನೊಂದು ಏನಂತಾರೆ, ಎಲ್ಲ ಸೆಲೆಕ್ಟೆಡ್ ಆಗಿರುತ್ತೆ ಐಟಮ್. ನೀವು ಯಾವ್ದು ಬಂದು ತೊಗೊಂಡ್ರು ಖುಷಿ ಪಡ್ಬೇಕು, ಆ ರೀತಿ ಐಟಮ್ ಇದೆ ನೋಡಿ.
ಎಸ್
ಗ್ರೀನ್ಗೆ ಪಿಂಕು ಎಲ್ಲರೂ ಇಷ್ಟಪಟ್ಟು ಉಡೋಂಥ ಸಾರಿ ನೋಡಿ. ವಾವ್, ಇದು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ರೆಡ್ಡಿಗೆ light lavender border, beautiful sarees.
yes.
ಬನ್ನಿ ಖರೀದಿ ಮಾಡಿ, 3500 rupees range.
So friends, 3500 ರೂಪಾಯಿಗೆ ನಿಜ ಹೇಳ್ತೀನಿ, ಯುನೀಕ್ ಕಲೆಕ್ಷನ್ಸ್ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಈ ಥರ ಯುನೀಕ್ ಆಗಿರುವಂತಹ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ. ಆ್ಯಂಡ್ ಇನ್ನೂ ಕೂಡ ವೆರೈಟೀಸ್ ಇದೆ, ಅದನ್ನು ಕೂಡ ತೋರಿ ಸರ್.
ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 3800 ರೂಪಾಯಿ ರೇಂಜಲ್ಲಿ 50-50 ರೇಷ್ಮೆ.
50-50, okay okay.
50-50 ರೇಷ್ಮೆ ಸಖತ್ತಾಗಿದೆ ಸಾರಿ ನೋಡಿ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ನು, ಡಿಸೈನು ಸಖತ್ತಾಗಿದೆ, ಎಲ್ಲ ಹೊಸ ಕಲರ್ ಕಾಂಟ್ರಾಸ್ಟ್ ನೋಡಿ. 3800 ರೂಪಾಯಿ ರೇಂಜಲ್ಲಿ 50-50 ರೇಷ್ಮೆ ನೋಡಿ.
ಹ್ಞೂ
ಆ ಬುಟ್ಟ ಅಬ್ಸರ್ವ್ ಮಾಡಿ ಮೇಡಮ್,
ಎಸ್, ತುಂಬ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ. ಈ ಸಲ ವೆರೈಟೀಸ್ ಕಂಪ್ಲೀಟ್ಲಿ ಡಿಫ್ರೆಂಟಾಗಿ ಮಾಡಿಸಿದ್ದೀನಿ ಮೇಡಮ್, ಟೋಟಲಿ ನ್ಯೂ ವೆರೈಟೀಸ್ ನೋಡಿ.
ಎಸ್.
ಎಲ್ಲ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. 3800 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ 50-50 ರೇಷ್ಮೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ 50-50 ರೇಷ್ಮೆ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ ಇದು ಕೂಡ.
ಎಸ್
ವೆರೈಟೀಸ್ ಅಂತೂ ಸೂಪರ್ ಆಗಿಟ್ಟಿದ್ದಾರೆ.
ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ madam saris.
Perfect sir, red ಚೆನ್ನಾಗಿದೆ ಸರ್.
Madam ರೆಡ್ ಹಾಕ್ಲಾ?
ಎಸ್, ಬ್ರೈಡಲ್ ಕಲೆಕ್ಷನ್ಸ್, ಇವೊಂದು ಲೈಕ್ ವೆಡ್ಡಿಂಗ್ ಎಲ್ಲ ಇದೆ ಕಲೆಕ್ಷನ್ ಸೂಪರ್ ಆಗಿರುತ್ತೆ.
ಇದು ಬ್ರೈಡಲ್ ಕಲೆಕ್ಷನ್ಸ್ ಮೇಡಮ್, ಇದು ಕಂಪ್ಲೀಟ್ಲಿ. ಎಸ್, ವೆಡ್ಡಿಂಗ್ ಕಲೆಕ್ಷನ್ ಇದು. ವೆಡ್ಡಿಂಗ್ ಕೂಡ ಸಾರಿ, ರಿಸೆಪ್ಷನ್ ವೇರಬಲ್ ಸಾರಿ, ತುಂಬ ರಿಚ್ ಆಗಿದೆ, ಗ್ರ್ಯಾಂಡ್ ಆಗಿದೆ. ಇದು ಬಂದು ಆ್ಯಕ್ಚುಲಿ ಮೇಡಮ್ ಅಂದರೆ ಇದು ಪ್ಯೂರ್ ಬರಲ್ಲ ನಿಮಗಿದು.
ಹ್ಞೂ ಹ್ಞೂ
ನಾನು ಇರೋದನ್ನ ಹೇಳಿ ಕೊಡ್ತೀನಿ, ನಮ್ಮ ಕಸ್ಟಮರ್ಗೆ ಮಿಸ್ಗೈಡ್ ಮಾಡಲ್ಲ ನಾನು. ಇದು ಬಂದು ಇಮಿಟೇಷನ್ ಬ್ರೊಕೆಟ್ ಮೇಡಮ್. ಇದು ಸಖತ್ತಾಗಿದೆ ಸಾರಿ.
ಹ್ಞೂ
ನೀವು ಟಚ್ ಮಾಡಿದ್ರೆ ಸೇಮ್ ಪ್ಯೂರ್ ಥರನೇ ಫೀಲ್ ಆಗುತ್ತೆ.
ಹ್ಞೂ ಅದೇ ಪ್ಯೂರ್ ಅಲ್ಲ.
ಬೆಲೆ ಇಲ್ಲ ಮೇಡಮ್, ಯಾಕೆ ಇರೋದನ್ನ ಹೇಳಿ ಕೊಡ್ಬೇಕು ಮೇಡಮ್. ನಮ್ಮ ಕಸ್ಟಮರ್ಸ್ಗೆ ನಾವು ಮಿಸ್ಗೈಡ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಕರೆಕ್ಟ್.
ಏನಿದೆ ಅದನ್ನ ಹೇಳಿ ಕೊಡೋಣ. ಇದ್ರ ಬೆಲೆ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ. ಕ್ವಾಲಿಟಿ ಸಖತ್ತಾಗಿದೆ, ಐಟಮ್ ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ. ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಸಾರಿ ಇದು.
ಎಸ್.
ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಸೊ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಆಗಿರುವಂಥ ಸೀರೆ.
ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ಮೇಡಮ್. ಎಲ್ಲ ಫ್ರೆಶ್ ಪೀಸಸ್ ಅಬ್ಸರ್ವ್ ಮಾಡ್ಬೋದು ನೀವು ನೋಡಿ. ಕಟ್ಟು ಕೂಡ ಓಪನ್ ಆಗಿಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮ್ಸ್ ನೋಡಿ. ನೋಡಿ ಎಲ್ಲ ಗ್ರ್ಯಾಂಡ್ ಐಟಮ್.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ರಿಸೆಪ್ಷನ್ ವೇರಬಲು. ನಿಮಗೇನಾದರೂ ಲೈಕ್ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಗ್ರ್ಯಾಂಡ್ ಲುಕಿಂಗ್ ಸೀರೆ ಬೇಕು ಅಂದರೆ ಡೆಫಿನೆಟ್ ಆಗಿ ಪರ್ಚೇಸ್ ಮಾಡ್ಕೋಬೋದು.
ಎಸ್, ರಿಸೆಪ್ಷನ್ ಕೂಡ ಥರ ಸಾರಿ ಬೇಕು ಅಂದ್ರೆ ಆರಾಮಾಗಿ ಬಂದು ಖರೀದಿ ಮಾಡ್ಬೋದು ನೀವು. ತುಂಬ ಚೆನ್ನಾಗಿದೆ ಸಾರಿ.
Yes sir,
madam ನೋಡಿ, ಈಗ ಒಂದು ಬ್ರೈಡಲ್ ಸಾರಿ ಕೊಡ್ತಾ ಇದ್ದೀನಿ.
final collections of this video.
final Collection bridal ತುಂಬ ರಿಚ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 5.5 ಇಂದ 6 ಒಳಗಡೆ ಬರುತ್ತೆ. 5,500ರಿಂದ 6,000 ರೂಪಾಯಿ.
Okay.
ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಮೇಡಮ್. ರಿಸೆಪ್ಷನ್ ಕೊಟ್ಟರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ರಿಚ್ ಆಗಿದೆ ಸಾರಿ. ಬೆಲೆ ಬಂದು ನಿಮಗೆ 5,500ರಿಂದ 6,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ತುಂಬಾ ಎಲ್ಲ ನೋಡಿ, ಎಲ್ಲ ಫ್ರೆಶ್ ಸ್ಟಾಕ್ಸ್. ಈ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲ ರೋಡಲ್ಲಿ ಬರ್ಬೇಕಾದ್ರೆ ನಮ್ಮ ಕಸ್ಟಮರ್ಸ್ಗಳು ಸಾಕಷ್ಟು ಜನ ಹೇಳ್ತಾರೆ ಮೇಡಮ್, ಓ ಅಷ್ಟು ಯೂಟ್ಯೂಬ್ ನೋಡಿ ಹೋಗ್ತಾ ಇದ್ದೀರಾ, ಹೋಗಿ ಅಲ್ಲೆಲ್ಲ ಸುಮಾರಾಗಿರೋ ಸೀರೆ ಕೊಡ್ತಾರೆ, ಚೆನ್ನಾಗಿರಲ್ಲ ಹಂಗೆ ಹೀಗೆ ಅಂತ. ನೋಡಿ, ನಮ್ಮ ವೀಕ್ಷಕರಿಗೆ ಡೈರೆಕ್ಟ್ ಲೈವಲ್ಲಿ ತೋರಿಸಿ, ಒಂದು ಸಾರಿ ಕಟ್ಟು ಕೂಡ ಓಪನ್ ಆಗಿರಲ್ಲ. ನಮ್ಮ ಹತ್ರ ಎಲ್ಲ ಆಲ್ಮೋಸ್ಟ್ ಆಲ್ ನಿಮ್ಗೆ ಬರೋದೆಲ್ಲ ಕಂಪ್ಲೀಟ್ಲಿ ಫ್ರೆಶ್ ಸ್ಟಾಕ್ ಇರುತ್ತೆ. ಯಾವುದಂತ ಓಲ್ಡ್ ಸ್ಟಾಕು ನಾವು ಇಟ್ಟಿರಲ್ಲ. ಯಾಕಂದರೆ ನಮ್ಮದು ಶಾಪು ಮೇಯ್ನ್ ರೋಡಿಂದ ಒಳಗಡೆ ಇರೋದ್ರಿಂದ ನಾವು ಸ್ವಲ್ಪ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಮೇಂಟೈನ್ ಮಾಡ್ತೀವಿ, super maintain ಮಾಡ್ತೀವಿ ನೋಡಿ.
ಖಂಡಿತ I to agree sir.
S,
Sir ಹೇಳೋದಲ್ಲದೆ ನಾನು ಯೂಶ್ವಲಿ ಸ್ಟೋರ್ಸ್ಗಳಿಗೆಲ್ಲ ನಾನು ಇದು ಮಾಡೋದಿಲ್ಲ, ಬಟ್ ಸ್ಟಿಲ್ ನಾನು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಹೇಳ್ತೀನಿ, ಎಲ್ಲ ಹೊಸ ಸ್ಟಾಕ್ಸು, ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸು ಅಥವಾ ಡಿಫೆಕ್ಟು ಡ್ಯಾಮೇಜೋ ಇರುವಂಥ ಸೀರೆಗಳು ಸಿಗೋದಿಲ್ಲ.
ಯಾವುದೇ ಕಾರಣಕ್ಕೂ ಕೊಡಲ್ಲ.
ಟ್ರಸ್ಟಬಲ್ ಸ್ಟೋರು, ಕಣ್ಣು ಮುಚ್ಕೊಂಡು ಬಂದು ಪರ್ಚೇಸ್ ಮಾಡ್ಕೊಬೋದು. ನೀವು ಬನ್ನಿ, ನೀವು ಬಂದು ಆಮೇಲೆ ಚೆಕ್ ಮಾಡಿಬಿಟ್ಟು ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್,
The best collections ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಎಕ್ಸಲೆಂಟ್ ಇದೆ ಸಾರೀಸು, ತುಂಬ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.